ಇವತ್ತು ಹೊತ್ತು ಮಹಾನಗರ ಪಾಲಿಕೆ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ಈ ಸಂದರ್ಭದಲ್ಲಿ ನಮ್ಮ ಮೂರು ಜನ ಸದಸ್ಯರನ್ನ ಅದರಲ್ಲಿ ವಿಶೇಷವಾಗಿ ಇಬ್ಬರು ಕಾಂಗ್ರೆಸ್ ಸದಸ್ಯರನ್ನ ಇವತ್ತು ದುಡ್ಡು ಕೊಟ್ಟು ಒತ್ತಾಯ ಪೂರ್ವಕವಾಗಿ ಅವ್ರನ್ನ ತಗೊಂಡು ಹೋಗಿ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಇಟ್ಟಿದ್ರು ಇವತ್ತು ಚುನಾವಣೆ ಹೈಕೋರ್ಟ್ ಡಿಸಿಷನ್ ಆಗಿದೆ ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರು ಬೇಕು ಅವ್ರು ಕೌಂಟ್ ಮಾಡಬಾರ್ದು ರಿಸಲ್ಟ್ ಡಿಕ್ಲೇರ್ ಮಾಡಬಾರ್ದು ಅಂತೇಳಿ ಗೊತ್ತು ಅದಕ್ಕೆ ನಾವು ಬದುಕಿದ್ದ ಮುಂಚೆ ನಾವೇನು ಹೇಳಿದ್ವಿ ಅಂದರೆ ನಮ್ಮ ಉಪಾಧ್ಯಕ್ಷರು ದಿನೇಶ್ ಅವರು ಲೆಟ್ರಿಗೆ ಹೋದ್ರು ಯಾರು ಕೂಡ ಸದಸ್ಯರು ನಮ್ಮ ಅಸೆಟ್ ಬದು ಲೈಮ್ ರೆಡ್ ಫೈಲ್ ಮಾಡಿಲ್ಲ ಬಿಬಿಎಂಪಿ ಕೇಸ್ನಲ್ಲಿ ಈಗಾಗಲೇ ಯಾರು ಅಸೆಟ್ ಒಂದ್ ತಿಂಗಳಲ್ಲಿ ಅವರು ಅಸೆಟ್ ಬದು ಫೈಲ್ ಮಾಡಿದ್ರೆ ಅವ್ರ ನಾವು ಹೇಳಿದ್ದೀವಿ ಇದು ಹೈಕೋರ್ಟ್ ನಲ್ಲಿ ಇರುವುದು ಒಂದು ಇಂಡಿಪೆಂಡೆಂಟು ಇಲ್ಲಿ ಕಮಿಷನರು ಈಗ ಹೀಗಾಗಿ ಸರ್ಕಾರ ಇವರು ಸರಿ ಸರ್ ಅಸಪ್ಟೆಂಟು ಲೈಬ್ರಿಟಿ ಹೀಗಾಗಿ ಇವ್ರ ಇವ್ರ ಮೇಲೆ ಕ್ರಮ ಕೈಕೊಳ್ಬೇಕು ಅಂತ ಹೇಳಿದ್ರು ಸೊ ಹೀಗಾಗಿ ಇವರು ಸದಸ್ಯರಲ್ಲ ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಇದೆಲ್ಲನೂ ಕೂಡ ಇದು ಸರಿ ಇಲ್ಲ ಆಗಿ ಸರ್ ಕಾನೂನು ಪಕ್ಷ ಮುಂದೂಡಬೇಕು ಅಂತ ಹೇಳಿದ್ವಿ ಉಪಾಧ್ಯಕ್ಷ ಆದಾಗಲೂ ಕೂಡ ಅವರು ಊಟ ಮಾಡಿಸಿದ್ರು ಎಲ್ಲರೂ ರೆಕಾರ್ಡ್ ಮಾಡ್ತೀವಿ ಅಂತ ಹೇಳಿದ್ರು ನಾವು ನಾವೆಲ್ಲ ಹೇಳಿದ್ರೆ ರೆಕಾರ್ಡ್ ಮಾಡ್ತೀವಿ ಕಂಪ್ಯೂಟರ್ ಜನರು ಪಾರ್ಟ್ ಆಫ್ ತಗೋತೀವಿ ಅಂತ ಹೇಳಿದ್ರು ತದನಂತರ ಉಪಾಧ್ಯಕ್ಷಕ್ಕೆ ಬಂದಾಗ ಅಧ್ಯಕ್ಷದ ಊಟಿ ಮಾಡಿಸಿ ಸಪ್ರೇಟ್ ಇಟ್ಕೊಂಡಿದ್ದಾರೆ ಉಪಾಧ್ಯಕ್ಷ ಬಂದ ಮೇಲೆ ಅವರು ಕೈ ಹಚ್ಚುವಂಥದ್ದು ಪರನು ಕೈ ಹಚ್ಚಿದ್ರು ವಿರೋಧನ ಅವರೆಲ್ಲರೂ ಕೈ ಹತ್ತಿದ್ರು ಉಪಮೇಯರ್ ಉಪಮೇ ಮತ್ತು ಪರ ಮತ್ತು ವಿರೋಧ ಕೈ ಸುಂದೋಲ ಹತ್ತಿರಲ್ಲ ಸುಂದರ ಪ್ರಕ್ರಿಯೆ ಸರಿ ಇರಲಿಲ್ಲ ಹೀಗಾಗಿ ನಾವು ಅದನ್ನು ಚುನಾವಣೆಯನ್ನು ಇಲ್ಲಿ ಕಮಿಷನರ್ ಕೂಡ ಸರ್ಕಾರಕ್ಕೆ ನ್ಯಾಯಾಲಯನು ಕ್ರಮ ಕೈಕೋಬಹುದು ಕಮಿಷನರ್ ಸರ್ಕಾರಕ್ಕೆ ಸರ್ಕಾರಕ್ಕೂ ಅಧಿಕಾರ ಇದೆ ಇನ್ ಬಿಟ್ವೀನ್ ಬಿಟ್ಟು ನ್ಯಾಯಾಲಯ ಬಿಟ್ಟು ಏನು ಕಮಿಷನರ್ ಲೆಟರ್ ಬಂದಿದ್ದಾರೆ ಸರ್ಕಾರ ಸರ್ಕಾರನೂ ಕೂಡ ನಿರ್ಣಯ ತಗೋತಾರೆ ಕಾನೂನಾತ್ಮಕವಾಗಿ ಒಂದ್ ತಿಂಗಳಾಗ ಅವ್ರು ಕೊಟ್ಟಿರ್ಲಿಲ್ಲ ಅಂದ್ರೆ ಪಿ ಕೇಸ್ ಎಲ್ಲ ಇದೆ ಸರ್ಕಾರನೂ ಕೂಡ ನಿರ್ಣಯ ಮಾಡ್ತಾರೆ ಕೊಟ್ಟಿಲ್ಲ ಅವರು ಕೊಟ್ಟಿಲ್ಲ ಅಲ್ಲ ಸರ್ಕಾರ ಸರ್ಕಾರ ನಿರ್ಣಯ ಸರ್ಕಾರಕ್ಕೂ ಕೂಡ ಹಾಕಿದೆ ಬರೀ ಕೋರ್ಟ್ ಹೈಕೋರ್ಟ್ ಅಷ್ಟೇ ಅಲ್ಲ ಅವ್ರಿಗೂ ಅಧಿಕಾರ ಇದೆ ಹೈಕೋರ್ಟ್ ಎಲ್ಲಾ ರೀತಿಯ ಅಧಿಕಾರ ಇದೆ ಸರ್ಕಾರಕ್ಕೂ ಏನಿದೆ ಕಮಿಷನ್ ಪತ್ರ ಅದರ ಮೇಲೆ ಸರ್ಕಾರ ನಿರ್ಣಯ ತೆಗೆದುಕೊಳ್ತಾರೆ ಈ ಮಧ್ಯೆ ಅವರು ಆ ಗೊಂದಲವನ್ನು ಸೃಷ್ಟಿ ಮಾಡಿ ಅಭಿವೃದ್ಧಿ ಮೇಲೆ ಚುನಾವಣೆಯನ್ನು ಕೊಂಡ್ಬಿಡ್ತೀವಿ ಅಂತ